ಹಾಯ್, ಹಲೋ, ನಮಸ್ತೆ. Raithonnathi ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ agriculture ಕನ್ಸಲ್ಟೆಂಟ್ ಜಾನ್ ಡಿಸೋಜಾ. ಸ್ನೇಹಿತರೆ, ನಾನು ಇವತ್ತು ಮಾಡ್ತಿರುವಂಥ ವಿಡಿಯೋ ಭತ್ತದಲ್ಲಿ ಬೀಜೋಪಚಾರದ ಮಹತ್ವದ ಕುರಿತು. ನಮ್ಮ ಊರಿನ ಹಲವು ಜನ ರೈತರು ಈ ಮಳೆಗಾಲದ ಸಮಯದಲ್ಲಿ ಭತ್ತದ ಕೃಷಿಕರು ಅನುಭವಿಸುತ್ತಿರುವ ಒಂದು ಸಮಸ್ಯೆ ಏನಂತ ಹೇಳಿದರೆ, ಮೊಳಕೆ ಬಂದ ಭತ್ತವನ್ನು ನಾವು ಬಿತ್ತನೆ ಮಾಡಿದಾಗ ಮೊಳಕೆಯು ಭತ್ತದ ಗದ್ದೆಯಲ್ಲಿ ಕೊಳೆತು ಹೋಗ್ತದೆ ಅಥವಾ ಇದು ಯಾವುದೇ ಕಾರಣಕ್ಕೂ ಗಿಡ ಆಗುವುದಿಲ್ಲ ಅಂತ ತುಂಬ ಜನ ರೈತರು ಸಮಸ್ಯೆಯನ್ನು ಹೇಳ್ತಾ ಇದ್ದಾರೆ. ಇದು ಎಷ್ಟು ತರಹದ ತೀವ್ರತರವಾದ ಒಂದು ಸಮಸ್ಯೆ ಅಂತ ಹೇಳ್ತಾ ಹೋದರೆ, ಕೆಲವು ಜನರು 2ರಿಂದ 3 ಬಾರಿ ಕೂಡ ಬಿತ್ತನೆ ಮಾಡಿದವರು ಕೂಡ ಇದ್ದಾರೆ. ಕೆಲವು ಜನ ಬಿತ್ತನೆ 2-3 ಬಾರಿ ಬಿತ್ತನೆ ಮಾಡಿ ಆದರೂ ಕೂಡ ಕಡೆ ಕಡೆಗೆ ನೇಜಿ ಕೂಡ ಸಿಗದೆ, ಆ ಕಡೆ ನೇಜಿಯೂ ಇಲ್ಲ, ಈ ಕಡೆ ಬಿತ್ತನೆಗೆ ಬೀಜವೂ ಇಲ್ಲದೆ ತುಂಬ ಜನ ಕೃಷಿ ಮಾಡುವುದನ್ನೇ ಕೂಡ ಬಿಟ್ಟು ಕೂಡ ಬಿಟ್ಟಿದ್ದಾರೆ. ಅಂತಹ ಪರಿಸ್ಥಿತಿ ಕೂಡ ಉಂಟಾಗಿದೆ. ಹಾಗಾದರೆ ಈ ಸಮಸ್ಯೆಗೆ ಕಾರಣಗಳು ಏನು ಮತ್ತು ಪರಿಹಾರಗಳು ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ನಮ್ಮ ಈ ಭೂಮಿ ಅನ್ನೋದು ತುಂಬ ಬಗೆಯ ಸೂಕ್ಷ್ಮಾಣುಜೀವಿಗಳಿಗೆ ಮತ್ತು ತುಂಬ ಬಗೆಯ ಕ್ರಿಮಿಕೀಟಗಳಿಗೆ ಒಂದು ಮನೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಭೂಮಿಯಲ್ಲಿ ಉತ್ತಮ ಗುಣಮಟ್ಟದ ಸೂಕ್ಷ್ಮಾಣುಜೀವಿಗಳು ಕೂಡ ಇದೆ, ಅದೇ ತರಹ ಬೆಳೆಗೆ ಹಾನಿ ಮಾಡುವಂತಹ ಕೆಟ್ಟ ಸೂಕ್ಷ್ಮಾಣುಜೀವಿಗಳು ಕೂಡ ಇದೆ, ಅದೇ ತರಹ ಒಳ್ಳೆಯ ರೈತ ಮಿತ್ರ ಕೀಟಗಳು ಕೂಡ ಇದೆ. ಅಂದರೆ ಎರೆಹುಳ ಈ ಥರದ್ದು ಕೂಡ, ಗುಲಗುಂಜಿ ಕೀಟ ಅಂತ ಹೇಳ್ತೇವೆ, ಈ ಥರದ್ದು ಕೂಡ ರೈತರಿಗೆ ಉಪಯುಕ್ತವಾದಂತಹ ಕೀಟಗಳು ಇದೆ, ಹುಳಗಳು ಕೂಡ ಇದೆ. ಅದೇ ಥರ ನಮ್ಮ ಬೆಳೆಗೆ ಹಾನಿ ಮಾಡುವಂತಹ ಕ್ರಿಮಿಕೀಟಗಳು ಕೂಡ ನಮ್ಮ ಭೂಮಿಯಲ್ಲಿ ಇರ್ತವೆ. ನಾವು ಭತ್ತವನ್ನು ಮೊಳಕೆ ಬರಿಸಿ ನಾವು ಭತ್ತದ ಗದ್ದೆಗೆ ನಾವು ಯಾವತ್ತು ನಾವು ನೇರ ಬಿತ್ತನೆ ಮಾಡ್ತೇವೆ ಅಥವಾ ನಾವು ನೇಜಿ ಹಾಕಲಿಕ್ಕೆಲ್ಲ ಹೋಗ್ತೇವೆ ನೋಡಿ, ಅಂತಹ ಸಂದರ್ಭದಲ್ಲಿ ನಮ್ಮ ಬೆಳೆಗೆ ಹಾನಿ ಮಾಡುವಂತಹ ಸೂಕ್ಷ್ಮಾಣುಜೀವಿಗಳು ಮತ್ತು ಕ್ರಿಮಿಕೀಟಗಳು ನಮ್ಮ ಮೊಳಕೆಯ ಮೇಲೆ ದಾಳಿಯನ್ನು ಮಾಡಿ ಮೊಳಕೆಯನ್ನು ನಾಶ ಮಾಡಿ ಹಾಕ್ತವೆ. ಅಂದರೆ ಕ್ರಿಮಿಕೀಟಗಳು ಯಾವುದಾದ್ರೂ ನಮ್ಮ ಮೊಳಕೆಯ ಮೇಲೆ ದಾಳಿ ಮಾಡಿದರೆ ಮತ್ತು ಸೂಕ್ಷ್ಮಾಣುಜೀವಿಗಳು ದಾಳಿ ಮಾಡಿದರೆ ಮೊಳಕೆಯಲ್ಲಿ ಕೊಳೆತು ಹೋಗ್ತದೆ, ಮತ್ತು ಅಲ್ಲಿಂದಾಗಿದ್ದು ಪೈರು ಅಥವಾ ಸಸಿಯಾಗಿ ಮಾರ್ಪಾಡು ಆಗುವುದಿಲ್ಲ. ಹಾಗಾದರೆ ಈ ಸಮಸ್ಯೆಗೆ ಪರಿಹಾರ ಏನಂತ ಹೇಳ್ಬೋದು. ಪರಿಹಾರ ಏನಂತ ಹೇಳಿದ್ರೆ, ನಾವು ಬೀಜೋಪಚಾರ ಮಾಡುವುದು. ಅಂದ್ರೆ ನಾವು ಬಿತ್ತನೆಗೆ ಮುಂಚೆ ನಮ್ಮ ಭತ್ತದ ಬೀಜವನ್ನು ಮೊಳಕೆ ಬರಿಸಿ ನಾವು ಬೀಜೋಪಚಾರ ಮಾಡುವುದು ಈ ಸಮಸ್ಯೆಗೊಂದು ನಾವು ಪರಿಹಾರ ಅಂತ ಹೇಳ್ಬೋದು. ಮೊದಲೇ ಹೇಳಿದೆ ನಾನು, ಈ ಸಮಸ್ಯೆಗೆ ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ ಹಾನಿಕಾರಕ ಕೀಟಗಳು, ಕ್ರಿಮಿಗಳು ಮತ್ತು ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳು ನಮ್ಮ ಮೊಳಕೆಯ ಮೇಲೆ ದಾಳಿ ಮಾಡ್ತವೆ ಅಂತ. ಹಾಗಾದ್ರೆ ಈ ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳು ಮತ್ತು ಹಾನಿಕಾರಕ ಕೀಟಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ನಾವು ನಮ್ಮ ಮೊಳಕೆಯನ್ನು, ಅಂದ್ರೆ ಭತ್ತವನ್ನು, ಮೊಳಕೆ ಬರಿಸಿದ ಭತ್ತವನ್ನು ನಾವು ಒಂದು ಶಿಲೀಂಧ್ರನಾಶಕದಿಂದ ಮತ್ತು ಇನ್ನೊಂದು ಉತ್ತಮ ಗುಣಮಟ್ಟದ ಕೀಟನಾಶಕದಿಂದ ನಾವು ಬೀಜೋಪಚಾರ ಮಾಡಬೇಕು. ಹಾಗಾದ್ರೆ ಯಾವುದೆಲ್ಲ ಶಿಲೀಂಧ್ರನಾಶಕ ಮತ್ತು ಯಾವುದೆಲ್ಲ ಕೆಮಿಕಲ್ಸ್ ಅಂದರೆ ರಾಸಾಯನಿಕ ಬಳಸಿ ನಾವು ಬೀಜೋಪಚಾರ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಮೊಳಕೆಯನ್ನು ಶಿಲೀಂಧ್ರಗಳಿಂದ ರಕ್ಷಿಸಲು ಕಾರ್ಬೆಂಡಿಸಮ್ ಅಂತ ಒಂದು ಶಿಲೀಂಧ್ರನಾಶಕ ಬರ್ತದೆ. ಇದನ್ನು ಪ್ರತಿ 1 ಕೆಜಿ ಬೀಜಕ್ಕೆ 2 ಗ್ರಾಮ್ನಂತೆ ಬೀಜದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಬಳಸಿದರೆ ಶಿಲೀಂಧ್ರದ ಹತೋಟಿಯನ್ನು ನಾವು ಮಾಡ್ಬೋದು. ಅದೇ ತರಹ ಕ್ಲೋರೋಪೈರಿಪಸ್ 50 EC ಅಂತ ಒಂದು ಕೀಟನಾಶಕ ಬರ್ತದೆ. ಇದನ್ನು ಪ್ರತಿ ಕೆಜಿ ಬೀಜಕ್ಕೆ 1.5ರಿಂದ 2 ml ಬೆರೆಸಿ ಚೆನ್ನಾಗಿ ಬೀಜದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನಾವು ಬೀಜೋಪಚಾರ ಮಾಡಿದ ನಾವು ಬೀಜವನ್ನು ಅರ್ಧ ಗಂಟೆ ನೆರಳಿನಲ್ಲಿ ಒಣಗಿಸಬೇಕಾಗ್ತದೆ. ಅಂದ್ರೆ ಮೊಳಕೆ ಮೊದಲು ಬರಿಸಬೇಕು ನಾವು. ಮೊಳಕೆ ಬರಿಸಿ ಆದ್ಮೇಲೆ ಕಾರ್ಬೆಂಡಿಸಮ್ ಅಂದ್ರೆ ಶಿಲೀಂಧ್ರನಾಶಕ ಮತ್ತು ಕ್ಲೋರೋಪೈರಿಪಸ್ ಕೀಟನಾಶಕ ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದ್ರೆ ಪ್ರತಿ ಕೆಜಿ ಬೀಜಕ್ಕೆ 2 ಗ್ರಾಮ್ ಮತ್ತು 2 ml ತರ ಮಿಕ್ಸ್ ಮಾಡಿ ನೆರಳಿನಲ್ಲಿ ಅರ್ಧ ಗಂಟೆ ಒಣಗಿಸಿ ಅಂತಹ ಬೀಜೋಪಚಾರ ಮಾಡಿದ ನಾವು ಬೀಜವನ್ನು ಭತ್ತದ ಗದ್ದೆಗೆ ನಾವು ನೇರ ಬಿತ್ತನೆ ಮಾಡಿದರೆ ಈ ಬೀಜ ನಮ್ಮ ಭತ್ತದ ಗದ್ದೆಯಲ್ಲಿ ಕೊಳೆಯುವುದನ್ನು ಅಥವಾ ಹಾನಿಯಾಗುವುದನ್ನು ನಾವು ತಪ್ಪಿಸಬಹುದು. ಅಂದ್ರೆ ಶಿಲೀಂಧ್ರದಿಂದ ಹಾನಿಯಾಗುವುದು ಮತ್ತು ಕೊಳೆಯುವಿಕೆಯನ್ನು ತಪ್ಪಿಸಬಹುದು. ಮತ್ತು ಬೀಜೋಪಚಾರ ಮಾಡಿದ ಬಿತ್ತನೆ ಬೀಜವನ್ನು ನಾವು ಉಪಯೋಗಿಸಿದ್ರೆ 100% ನಾವು ಕೂಡ ಸಸಿಯನ್ನು ನಾವು ಭತ್ತದ ಗದ್ದೆಯಿಂದ ಪಡೆಯಬಹುದು. ಇವೆರಡು ರಾಸಾಯನಿಕವಾದ ಒಂದು ಕೀಟನಾಶಕ ಮತ್ತು ಶಿಲೀಂಧ್ರನಾಶಕದ ಬಗ್ಗೆ ಹೇಳಿದೆ. ಹಾಗಾದರೆ ರಾಸಾಯನಿಕ ಹೊರತುಪಡಿಸಿ ಸಾವಯವ ವಿಧಾನದಲ್ಲಿ ನಾವು ಯಾವ ಶಿಲೀಂಧ್ರನಾಶಕಗಳನ್ನು ನಾವು ಬಳಸ್ಬೋದು ಅಂತ, ಸಾವಯವ ಅಥವಾ ಜೈವಿಕ ವಿಧಾನದಲ್ಲಿ ನಾವು ಟ್ರೈಕೋಡರ್ಮವನ್ನು ಬಳಸ್ಬೋದು. ಟ್ರೈಕೋಡರ್ಮ ನಾವು ಬಿತ್ತನೆ ಬೀಜಕ್ಕೆ ನಾವು ಬೀಜೋಪಚಾರಕ್ಕೆ ಬಳಸಿದರೆ ಮಣ್ಣಿನಿಂದ ಹರಡುವಂತಹ ಕೆಲವು ರೋಗಗಳು ಅವುಗಳನ್ನು ನಾವು ನಿಯಂತ್ರಿಸ್ಬೋದು. ಅಂದರೆ ಸಸಿ ಕಾಲಕ್ರಮೇಣ ಕೊಳೆಯುತ್ತದೆ. ಈ ಕೊಳೆ ಅಂದರೆ ಗಿಡ ಆದಮೇಲೆ ಕೊಳೀತದೆ, ಅಂದರೆ ಸಸಿ ಆದಮೇಲೆ ಕೊಳೀತದೆ. ಟ್ರೈಕೋಡರ್ಮ ಬಳಸಿ ನಾವು ಬೀಜೋಪಚಾರ ಮಾಡಿದರೆ ಈ ಸಸಿ ಕೊಳೆಯುವುದನ್ನು ನಾವು ತಪ್ಪಿಸ್ಬೋದು. ಇನ್ನು ಬೇರುಗಳ ಅಭಿವೃದ್ಧಿಗೆ ನಾವು ವ್ಯಾಮ್ ಅನ್ನುವ ಒಂದು ಶಿಲೀಂಧ್ರ ಬರ್ತದೆ. ವ್ಯಾಮ್ ಎನ್ನುವುದು ಶಿಲೀಂಧ್ರನಾಶಕ, ಅಂದರೆ ನಾವು ಮೈಕ್ರೋರೈಸ್ ಅಂತ ಹೇಳ್ತೀವಿ. ಇದನ್ನು ಕೂಡ ನಾವು ಬೀಜೋಪಚಾರದ ಜೊತೆಗೆ ಬಳಸಿ ನಾವು ನಮ್ಮ ಭತ್ತದ ಗದ್ದೆಗಳಿಗೆ ಹಾಕಿದರೆ ಭತ್ತದ ಗದ್ದೆಯಲ್ಲಿ ವೈಟ್ ರೂಟ್ಸ್ಗಳ ಡೆವಲಪ್ಮೆಂಟ್ ತುಂಬ ಆಗ್ತದೆ. ವೈಟ್ ರೂಟ್ಸ್ ಡೆವಲಪ್ಮೆಂಟ್ ಆದರೆ ನಮ್ಮ ಗಿಡ ಹೆಚ್ಚು ದಷ್ಟಪುಷ್ಟವಾಗಿ ಬೆಳೆಯುತ್ತದೆ. ಇನ್ನೊಂದು NPK ಅನ್ನುವಂಥ ಒಂದು ಜೀವಾಣುಗಳಿದ್ದಾವೆ. NPK ಅಂದರೆ ಇದರಲ್ಲಿ ಮೂರು ತರಹದ ಒಂದು ಸೂಕ್ಷ್ಮಾಣುಜೀವಿಗಳಿರ್ತವೆ. ಅಂದರೆ N ಅಂದರೆ ನೈಟ್ರೋಜನ್, ಅಂದರೆ ವಾತಾವರಣದಲ್ಲಿ ಇರುವಂತಹ ಸಾರಜನಕ ಸ್ಥಿರೀಕರಿಸಿ ಭೂಮಿಗೆ ಒದಗಿಸುವಂಥ ಒಂದು ಸೂಕ್ಷ್ಮಾಣುಜೀವಿ. ಇನ್ನೊಂದು P ಅಂದರೆ ರಂಜಕ, ಮಣ್ಣಿನಲ್ಲೇ ರಂಜಕ ಇದೆ, ಈ ರಂಜಕವನ್ನು ಕರಗಿಸಿ ಗಿಡಗಳಿಗೆ ಒದಗಿಸುವಂಥ ಸೂಕ್ಷ್ಮಾಣುಜೀವಿ. ಇನ್ನೊಂದು ಕೆ, ಕೆ ಅಂದರೆ ಪೊಟ್ಯಾಶ್. ನಾವು ಕೊಡುವಂಥ ಸಾವಯವ ವಸ್ತುಗಳಿರ್ತವೆ ಅಥವಾ ರಾಸಾಯನಿಕವಾಗಿ ನಾವು ಪೊಟ್ಯಾಶನ್ನು ಕೊಡ್ತೇವೆ. ಇವುಗಳು ನಮ್ಮ ಭೂಮಿಯಲ್ಲಿ ಅಲ್ಲಲ್ಲಿ ಬಿದ್ದುಕೊಂಡಿರ್ತವೆ. ಇದನ್ನು ಕೂಡ ಕರಗಿಸಿ ನಮ್ಮ ಬೆಳೆಗಳಿಗೆ ಒದಗಿಸುವಂತಹ ಕೆ. ಅಂದರೆ ಇದರ ಕಾಂಬಿನೇಷನ್ ಅಂತ ಒಂದು ಬರ್ತದೆ, NPK ಜೀವಾಣು ಗೊಬ್ಬರ. ಇದನ್ನು ಕೂಡ ನಾವು ಬೀಜೋಪಚಾರದ ಜೊತೆಗೆ ಬೀಜೋಪಚಾರ ಮಾಡುವಾಗ ನಾವು ಬಳಸಿದರೆ ನಮ್ಮ ಒಂದು ರಾಸಾಯನಿಕದ ಬಳಕೆಯನ್ನು ಶೇಕಡ ಒಂದು 20ರಿಂದ 30ರಷ್ಟು ನಾವು ರಾಸಾಯನಿಕದ ಬಳಕೆಯನ್ನು ಕೂಡ ನಾವು ತಪ್ಪಿಸ್ಬೋದು. ಸುಧಾರಿತ ಅಥವಾ ನಾವು ವೈಜ್ಞಾನಿಕವಾಗಿ ಬೀಜೋಪಚಾರ ಮಾಡಿದರೆ ನಮ್ಮ ಭೂಮಿಗೆ ಅಥವಾ ನಮ್ಮ ಬೆಳೆಗಳಿಗೆ ಯಾವುದೇ ಹಾನಿ ಅಂತ ಆಗುವುದಿಲ್ಲ. ಅಂದರೆ ಹೆಚ್ಚಿನ ಜನ ಹೇಳ್ತಾರೆ, ನಾವು ಬೀಜೋಪಚಾರ ಮಾಡಿದರೆ ನಾವು ವಿಷವನ್ನು ಬಳಸಬೇಕಾಗ್ತದೆ ಅಂತ. ಆ್ಯಕ್ಚುಲಿ ವಿಷ ಅಂದರೆ ಇಲ್ಲಿ ನಾವು ನಿಗದಿಪಡಿಸಿದ ಪ್ರಮಾಣದಲ್ಲಿ ಬಳಸಿದರೆ ಇದು ಯಾವುದೇ ತರಹದ ಒಂದು ವಿಷ ಅಂತ ಆಗುವುದಿಲ್ಲ. ಅದೇ ನಾವು 2 ml ಅಥವಾ 2 ಗ್ರಾಮ್ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ನಾವು ಶಿಫಾರಸು ಮಾಡಿದ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿದರೆ ಅವುಗಳು ನಮ್ಮ ಮಣ್ಣಿನಲ್ಲಿ ಬೆರೆತು ಒಂದು ವಿಷ ಆಗ್ತಾ ಹೋಗ್ತದೆ. ಆದರೆ ನಾವು ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬಳಸಿದರೆ ಯಾವುದೇ ತರಹದ ಭೂಮಿ ಅಥವಾ ಇದು ಟಾಕ್ಸಿಸಿಟಿ ಅಂತ ಆಗುವುದಿಲ್ಲ. ಇನ್ನೊಂದು ಏನಂತ ಹೇಳಿದರೆ, ನಾವು ಸರಿಯಾದ ಪ್ರಮಾಣದಲ್ಲಿ ಬಳಸಿದರೆ ಮಾತ್ರ ನಮಗೆ ಖರ್ಚು ಕೂಡ ಕಡಿಮೆ ಆಗ್ತದೆ. ಅಂದರೆ ನಾವು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಿಗದಿಪಡಿಸಿದ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ರಾಸಾಯನಿಕಗಳನ್ನು ಬಳಸ್ತಾ ಹೋದರೆ ಖರ್ಚು ಅಧಿಕವಾಗ್ತಾ ಹೋಗ್ತದೆ. ನಾವು ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ರಾಸಾಯನಿಕಗಳನ್ನು ಬಳಸಿ ಬೀಜೋಪಚಾರ ಮಾಡಿದರೆ ನಮ್ಮ ಭತ್ತದ ಗದ್ದೆಯಲ್ಲಿ ನಾವು ಉತ್ತಮ ಗುಣಮಟ್ಟದ ಪೈರನ್ನು ಕೂಡ ಪಡೆಯಬಹುದು, ಅಂದರೆ ಗಿಡವನ್ನು ಕೂಡ ಪಡೆಯಬಹುದು ಮತ್ತು ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭವನ್ನು ಕೂಡ ನಾವು ಪಡೆಯಬಹುದು. ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಜೊತೆಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಹಲವಾರು ಭತ್ತದ ಕೃಷಿಗೆ ಸಂಬಂಧಿಸಿದ ವಿಡಿಯೋಗಳು ಬರ್ತಾ ಇದೆ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಹಂಚಿಕೊಳ್ಳಿ. Thank you.